ಬರುತ್ತೆ item.
Okay
Eighty rupees ninety rupees ಇಂದ ಸ್ಟಾರ್ಟಿಂಗ್ ಇರುತ್ತೆ ಇದು.
ಓಕೆ ಹೆಂಗಿದೆ ಸರ್ ಕ್ವಾಲಿಟಿ ಅದು?
ಕ್ವಾಲಿಟಿ ಎಲ್ಲ ಸೂಪರ್ ಇದೆ ಸರ್. ಫುಲ್ ಕಾಟನ್, ಏನಾಗಲ್ಲ, ಕಲರ್ ಕ್ವಾಲಿಟಿ ಫುಲ್ ಗ್ಯಾರಂಟಿ ಇದೆ ಸರ್.
ಓಕೆ, ಯಾವ ತರ ಕಲರ್ ಅದು ಇದು ಏನೂ ಆಗಲ್ಲ.
ನಮ್ದು ಹೋಲ್ಸೇಲ್ ಇಲ್ಲ, ರಿಟೇಲ್ ಇಲ್ಲ, ನಮ್ಮ ಮ್ಯಾನುಫ್ಯಾಕ್ಚರಿಂಗ್.
ಓಕೆ
ನಮ್ಮ ಮಾರ್ಕೆಟ್ ನಲ್ಲಿ ಟ್ರೈ ಮಾಡಿ ನೀವು ಮತ್ತೆ ಬನ್ನಿ ನಮ್ಮ ಹತ್ರ.
ಓಕೆ
ಈ ರೇಟ್ ನಲ್ಲಿ ಯಾರು ಕೊಡಲ್ಲ, ನಾನು ಗ್ಯಾರಂಟಿ ಹೇಳ್ತೀನಿ ಸರ್.
ಸೂಪರ್ ಸರ್.
ಬಟ್ಟೆ ಬಿಸ್ನೆಸ್ ಯಾವಾಗ್ಲೂ ನಡೀತಾ ಇರುತ್ತೆ ಸರ್. ಎಷ್ಟು ಕಾಂಪ್ಲಿ ಕಾಂಪಿಟೇಷನ್ ಆಗಲಿ ಬಟ್ಟೆ ಬಿಸ್ನೆಸ್ ನಡೀತಾ ನಡೀತಾ ಇದೆ, ಗ್ಯಾರಂಟಿ ನಡೀತಾ ನಡೀತಾ ಸರ್, ಮಾತೇ ಇಲ್ಲ ಸರ್.
ಹಾ, ರೆಡಿಮೇಡ್ ಬಿಸ್ನೆಸ್ ಅಂತೂ ನಡೀತಾನೆ ಇರುತ್ತೆ ಟ್ರೆಂಡಿಂಗ್ ಅಲ್ಲಿ, ಬೀಳುವಂತ ಮಾತೇ ಇಲ್ಲ.
ಇದು ನೋಡಿ ಪ್ರಿಂಟೆಡ್ ನಲ್ಲಿ only one thirty five rupees.
ಓಕೆ, printed one thirty five just. Okay, ಓ ಸೂಪರ್.
ಇದು ಕ್ವಾಲಿಟಿ ನೋಡಿ ಸರ್ ನೀವು, ಸೂಪರ್ ಕ್ವಾಲಿಟಿ ಇದೆ.
ಕೈಯಲ್ಲಿ ಇದ್ರೆ ಮೆತ್ತಗಿದೆ ಸರ್ ಅದು.
ಫುಲ್ ಇದು ಫುಲ್ ಮಾರ್ಕೆಟ್ ಅಲ್ಲಿ ನಿಮ್ಗೆ ಸಿಗಲ್ಲ, ಮಾತ್ರ ನೂರ ಹತ್ತು ರೂಪಾಯಿ ಸರ್. ಓನ್ಲಿ ನೂರ ಹತ್ತು ರೂಪಾಯಿ, ಓನ್ಲಿ ನೂರ ಹತ್ತು ರೂಪಾಯಿ ಸರ್.
ಬರೀ ನೂರ ಹತ್ತು ರೂಪಾಯಿ, ಎರಡ್ನೂರ ಐವತ್ತು ಮುನ್ನೂರು ರೂಪಾಯಿ ಆರಾಮಾಗಿ ಮಾರಾಟ ಮಾಡ್ಬೋದು.
ಹೌದು ಸರ್. ನೈಂಟಿ ರುಪೀಸ್ ನಿಂದ ನಮ್ಮ ಕೈನಲ್ಲಿ ಸ್ಟಾರ್ಟಿಂಗ್ ಇದೆ ಸರ್.
ಓಕೆ
ನೈಂಟಿ ರುಪೀಸ್ ನಿಂದ ನಾನೂರವರೆಗೆ ಇದೆ.
ಓಕೆ
ಯಾವ ವೆರೈಟಿ ಬೇಕಾ ನಿಮಗೆ ತಗೊಳ್ಳಿ, ತೊಂದರೆ ಇಲ್ಲ.
ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತೇನಂತಂದ್ರೆ ನಿಪ್ರಾ ಗಾರ್ಮೆಂಟ್ಸ್ ಬಂದಿದ್ದೀನಿ. ಬೆಂಗಳೂರಲ್ಲಿ ಅಂದ್ರೆ ಚಿಕ್ಕಪೇಟೆಯಲ್ಲಿ ಇರುವಂತಹ ಸುಲ್ತಾನ್ ಪೇಟೆಯಲ್ಲಿ ಬಂದಿದ್ದೀನಿ. ಅವರು ಹೋಲ್ಸೇಲ್ ರಿಟೇಲರ್ ಅಲ್ಲ, ನೇರವಾಗಿ ಅಂದ್ರೆ ಗಾರ್ಮೆಂಟ್ಸ್ ಅಲ್ಲಿ ತಯಾರಿಸಿ ಏನಂತಂದ್ರೆ ಮಾರಾಟ ಮಾಡ್ತಾ ಇದ್ದಾರೆ ಶರ್ಟ್ಸ್ ಗಳು. ಸ್ಟಾರ್ಟಿಂಗ್ ನೀವು ಒಂದು ಮೂವತ್ ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ರು ನಿಮ್ಮ ಡಿಸ್ಟಿಕ್ ತಾಲೂಕು ಎಲ್ಲಿ ಬೇಕಾದ್ರೆ ಏನಂತಂದ್ರೆ ಬಿಸ್ನೆಸ್ ನ ಪ್ರಾರಂಭಿಸಬಹುದು. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್. ನೀವು
ನಾ ಸೂಪರ್ ಆಗಿದ್ದೀನಿ. ತುಂಬಾ ಜನ ಹೇಳ್ತಾ ಇದ್ದಾರೆ ಸರ್, ನಮ್ಗೆ ಗಾರ್ಮೆಂಟ್ಸ್ ಹೋಗಿ ನೇರವಾಗಿ ಅವರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅಲ್ಲಿಂದಾನೇ ನಾವು ಬೈ ಮಾಡ್ತೀವಿ ನಮ್ ಬಿಸ್ನೆಸ್ ಅಂತ ಹೇಳ್ತಾ ಇರ್ತಾರೆ. ನಿಮ್ ಪರಿಚಯ ಎಲ್ಲಿದೆ, ಅಡ್ರೆಸ್ ತಿಳಿಸ್ಕೊಡಿ ಸರ್.
ಸರ್? ನಮ್ಮ unit name Nipra garment Bengaluru ಇದೆ.
ಓಕೆ
ಅದು Sultanpet Chickpet metro station opposite ನಲ್ಲಿ, ಸುಲ್ತಾನ್ಪೇಟ್ ನ ಒಳಗಡೆ ಬಾಲಾಜಿ ಟವರ್ ಆಪೋಸಿಟ್ ನಲ್ಲಿ ಇದೆ. ನೈಂಟಿ ರುಪೀಸ್ ನಿಂದ ನಮ್ಮ ಕೈನಲ್ಲಿ ಸ್ಟಾರ್ಟಿಂಗ್ ಇದೆ ಸರ್.
ಓಕೆ
ನೈಂಟಿ ರುಪೀಸ್ ನಿಂದ ನಾನೂರವರೆಗೆ ಇದೆ.
ಓಕೆ
ಯಾವ ವೆರೈಟಿ ಬೇಕಾ ನಿಮಗೆ ತಗೊಳ್ಳಿ, ತೊಂದರೆ ಇಲ್ಲ
ಕ್ವಾಲಿಟಿ ಯಾವ ತರ ಇದೆ, ಯಾವ್ಯಾವ ಮಾಡಲ್ ಇದಾವೆ ತಿಳಿಸ್ಕೊಡಿ ಸರ್.
ಸರ್. ನೋಡಿ ಈ ತರ ಬರುತ್ತೆ item.
Okay
Eighty rupees ninety rupees ಇಂದ ಸ್ಟಾರ್ಟಿಂಗ್ ಇರುತ್ತೆ ಇದು.
ಓಕೆ ಹೆಂಗಿದೆ ಸರ್ ಕ್ವಾಲಿಟಿ ಅದು?
ಕ್ವಾಲಿಟಿ ಎಲ್ಲ ಸೂಪರ್ ಇದೆ ಸರ್. ಫುಲ್ ಕಾಟನ್, ಏನಾಗಲ್ಲ, ಕಲರ್ ಕ್ವಾಲಿಟಿ ಫುಲ್ ಗ್ಯಾರಂಟಿ ಇದೆ ಸರ್.
ಓಕೆ, ಯಾವ ತರ ಕಲರ್ ಅದು ಇದು ಏನೂ ಆಗಲ್ಲ,
ಇದರಲ್ಲಿ ಇದರಲ್ಲಿ ಹಾಫ್ ಹ್ಯಾಂಡ್ ಬರುತ್ತೆ, ಇದು ಏಯ್ಟಿ ರುಪೀಸ್ ಬರುತ್ತೆ.
full guarantee. Super sir. Okay, full line ninety rupees.
Full hand ninety rupees. ಹಾ, ಎಮ್ ಎಲ್ X L ಮೂರು ಸೈಜ್ ಇದೆ.
ಓಹೋ super.
ಕಲರ್ quality full.
ಓ M L X L.
ಹೌದು sir, ಸೆಕ್ಷನ್ ಬರುತ್ತೆ ಸರ್.
Okay, so checks ಅಲ್ಲಿ ಬರುತ್ತೆ ಅಲ್ಲ? ಓಕೆ
ಇದರಲ್ಲಿ ಕಲರ್ ಕ್ವಾಲಿಟಿ ಫುಲ್ ಗ್ಯಾರಂಟಿ ಇದೆ. ಸೈಜ್ ಫರ್ಮಾ ಎಲ್ಲ ಪಕ್ಕ ಬರುತ್ತೆ ನೋಡಿ ಸರ್.
ಓಕೆ ಓಹೋ ಸೂಪರ್ ಸರ್, ಫುಲ್ ಟ್ರೆಂಡಿಂಗ್ ಇರುವಂತ ಸರ್.
ಎಲ್ಲಾದ್ರೂ ಎಲ್ಲ ಟ್ರೆಂಡಿಂಗ್ ಇದ್ದು ಇರೋದು ಐಟಮ್ ಎಲ್ಲ ತೋರಿಸ್ತೀನಿ ನೋಡಿ ಸರ್. ನೋಡಿ,
ಓಕೆ ಸರ್, ಅವ್ರು ಆರಾಮಾಗಿ ಏನಂತಂದ್ರೆ ಆ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ತಗೊಂಡು ಎರಡ್ನೂರ ಎರಡ್ನೂರ ಐವತ್ತು ರೂಪಾಯಿ ಆರಾಮಾಗಿ ಮಾರಾಟ ಮಾಡ್ಬೋದು
ಆರಾಮಾಗಿ ಸೇಲ್ ಮಾಡ್ತಾರೆ ಸರ್. ಅವರು ಬಂದು ಸಾವಿರ ರೂಪಾಯಿಗೆ ನಾಲ್ಕು ಪೀಸ್ ಸೇಲ್ ಮಾಡ್ತಾರೆ, ಆರಾಮಾಗಿ ಸೇಲ್ ಆಗುತ್ತೆ.
ಅಲ್ವಾ?
ಸಾವಿರ ರೂಪಾಯಿಗೆ ನಾಲ್ಕು ಪೀಸ್, ಸಾವಿರ ರೂಪಾಯಿಗೆ ಐದು ಐದು ಪೀಸ್ ಈ ತರ ಸೇಲ್ ಮಾಡ್ಬೇಕಾದ್ರೆ ಆರಾಮಾಗಿ ಆಗುತ್ತೆ.
ಓಕೆ ಓಕೆ ಸರ್, ಈಗ ಜಾಸ್ತಿ ಜನ ಯುವಕರೆಲ್ಲ ಈ ತರನೇ ರೆಡಿಮೇಡ್ ಇಷ್ಟಪಡ್ತಾರೆ, ಯಾರು ಕ್ಲಾತ್ ಹೊಲ್ಸ್ಕೊಳ್ಳಲ್ಲ ಅಲ್ವಾ?
ಹೌದು ಸರ್, ರೆಡಿಮೇಡ್ ಜಾಸ್ತಿ ತಗೊಳ್.
ಎಲ್ಲ ರೆಡಿಮೇಡ್ ಜಾಸ್ತಿ ಇರೋದು ಟ್ರೆಂಡಿಂಗ್. ಓಕೆ, ಓ ಸೂಪರ್.
ಇದು ಕ್ವಾಲಿಟಿ ನೋಡಿ ಸರ್ ನೀವು, ಸೂಪರ್ ಕ್ವಾಲಿಟಿ ಇದೆ.
ಕೈಯಲ್ಲಿ ಇದ್ರೆ ಮೆತ್ತಗಿದೆ ಸರ್ ಅದು.
ಫುಲ್ ಇದು ಫುಲ್ ಮಾರ್ಕೆಟ್ ಅಲ್ಲಿ ನಿಮ್ಗೆ ಸಿಗಲ್ಲ, ಮಾತ್ರ ನೂರ ಹತ್ತು ರೂಪಾಯಿ ಸರ್. ಓನ್ಲಿ ನೂರ ಹತ್ತು ರೂಪಾಯಿ, ಓನ್ಲಿ ನೂರ ಹತ್ತು ರೂಪಾಯಿ ಸರ್.
ಬರೀ ನೂರ ಹತ್ತು ರೂಪಾಯಿ, ಎರಡ್ನೂರ ಐವತ್ತು ಮುನ್ನೂರು ರೂಪಾಯಿ ಆರಾಮಾಗಿ ಮಾರಾಟ ಮಾಡ್ಬೋದು.
ಹೌದು ಸರ್, ನೋಡಿ ಓನ್ಲಿ ನೂರ ಹತ್ತು ರೂಪಾಯಿ ಸರ್.
ಓಕೆ,
ಈ ಮಾರ್ಕೆಟ್ ಅಲ್ಲಿ ಎಲ್ಲಿ ಸಿಗಲ್ಲ ಸರ್, ನಾನು ಗ್ಯಾರಂಟಿ ಕೊಡ್ತೀನಿ ನಿಮ್ಗೆ.
ಜಸ್ಟ್ ನೂರ ಹತ್ತು ರೂಪಾಯಿ. ಓಕೆ ಓಕೆ ಸರ್, ಕಲರ್ ಗಿಲರ್ ಎಲ್ಲ ಡಿಫ್ರೆಂಟ್ ಟೈಪ್ ಇದೆ.
ನೂರ ಹತ್ತು ರೂಪಾಯಿ ಸರ್. ನೋಡಿ ಎಲ್ಲ ಡಿಫ್ರೆಂಟ್ ಟೈಪ್ ಇರುತ್ತೆ. ಇದರಲ್ಲಿ ಹತ್ತು ಹತ್ತು ಹದಿನೈದು ಮೇಲೆ ಡಿಸೈನ್ ಡಿಸೈನ್ ಬರುತ್ತೆ.
Okay super sir, super.
colour thirty five ಮೇಲೆ ಕಲರ್ ಬರುತ್ತೆ ಸರ್. ನೋಡಿ ಸರ್,
ಓ super sir.
ಅಲ್ಲ, teddy colour quality full guarantee sir ನೋಡಿ.
Colour quality ಎಲ್ಲಾನು ಗ್ಯಾರಂಟಿ ಅಲ್ವಾ?
ಹೌದು ಸರ್. ನೋಡಿ ಸರ್, ಓನ್ಲಿ ನೂರ ಹತ್ತು ರೂಪಾಯಿ.
ಓಕೆ, ಜಸ್ಟ್ ನೂರ ಹತ್ತು ರೂಪಾಯಿ.
ಹಾಂ, ಆಮೇಲೆ ಇದು ಬರುತ್ತೆ double pocket sir, fashion type, only ನೂರ ನಲ್ವತ್ತು ರೂಪಾಯಿ ಸರ್.
ಓಕೆ, double pocket fashion type, ಬರೀ ಒನ್ ಫೋರ್ಟಿ.
ಬರೀ one forty sir, double pocket patch work ಎಲ್ಲ ಇರುತ್ತೆ.
ಓ full cotton ಇದೆ, Full cotton.
ಹೌದು sir, full cotton. ಹೌದು ಸರ್, ನೂರ ನಲ್ವತ್ತು ರೂಪಾಯಿ.
ಓಕೆ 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 ಸೂಪರ್.
ನೋಡಿ ಸರ್,
ಮತ್ತೆ ಎಲ್ಲ ಟೈಪ್ಸ್ ಕಲರ್ ಅಲ್ಲೂ ಸಿಗ್ತಾ ಇದೆ.
ನೋಡಿ ಎಲ್ಲ ಟೈಪ್ ಇದ್ರಲ್ಲಿ ಮೂವತ್ತೈದು ಮೇಲೆ ಡಿಸೈನ್ಸ್ ಇದೆ, ತರ್ಟಿ ಸಿಕ್ಸ್ ಕಲರ್ ಬೇಕಾ ಕಲರ್ ಇದೆ ನೋಡಿ.
ಓಕೆ ಸರ್, ಪ್ಲೇನ್ ಅಲ್ಲಿ ಬೇಕಾದ್ರೆ ಸಿಗುತ್ತೆ.
ಪ್ಲೇನ್ ನಲ್ಲಿ ನೂರ ಎರಡರಿಂದ ಸ್ಟಾರ್ಟಿಂಗ್ ಇದೆ. ಕ್ವಾಲಿಟಿ ನೋಡಿ ಸರ್ ನೋಡಿ, ನೂರ ಎರಡು.
ಎಷ್ಟು ಸರ್ ಇದು? ನೂರ ಎರಡು ರೂಪಾಯಿ just.
ಹೌದು sir, just only one zero two rupees sir.
Oh super sir. Okay super.
ಇದರಲ್ಲಿ ಎರಡು ಮೂರು ವೆರೈಟಿ ಇದೆ, ನೂರ ಎರಡು ಇದೆ, ನೂರ ನಲವತ್ತು ರೂಪಾಯಿದು ಇದೆ ನೋಡಿ.
Okay ಓಕೆ ವೀಕ್ಷಕರು ನೋಡಿ ಕಾಣ್ತಿದೆ ಪ್ಲೇನ್ ಅಲ್ಲಿ ಯಾವ ತರ ಇದಾವ ಅಂತ ಹೇಳಿ.
ಹೌದು ಸರ್, ನೂರ ಎರಡು.
ಓಕೆ, ಸೊ ಆರಾಮಾಗಿ ಅವ್ರು ಎರಡ್ನೂರ ಎರಡ್ನೂರ ಐವತ್ತು ಮುನ್ನೂರು ರೂಪಾಯಿ ತನಕ ಮಾರಾಟ ಮಾಡ್ಬೋದಲ್ವಾ?
ಮತ್ತೆ ಇದು ಕ್ವಾಲಿಟಿ ನೋಡಿ ಸರ್, ಆರಾಮಾಗಿ ಸೆಲ್ ಮಾಡ್ಬೋದು ಸರ್. ಇದು ನೋಡಿ sir, plain only one forty rupees sir.
Okay, oh plain super sir.
ಇದು ನೋಡಿ ಪ್ಲೇನ್, ಇದು pure cotton item.
Plain pure cotton, super sir.
ಹೌದು sir, only one forty rupees sir.
One forty just.
ಹೌದು sir, just only one forty.
Okay
Plain ನಲ್ಲಿ ಎರಡು ವೆರೈಟಿ ಇದೆ, ಎರಡು ಮೂರು ವೆರೈಟಿ ಇದೆ.
sir, printed printed ಇದೆ, ಇದು ಪ್ರಿಂಟೆಡ್ ಓ ನೂರ ಎರಡು ರೂಪಾಯಿ ಜಸ್ಟ್ ಪ್ರಿಂಟೆಡ್.
ನೂರ ಎರಡು printed ನಲ್ಲಿ ಇದು ನೋಡಿ. ಹೌದು ಸರ್, ಹೌದು ಸರ್, ನೂರ ಎರಡು. ಹೌದು ಸರ್, ಪ್ರಿಂಟೆಡ್ ನಲ್ಲಿ ನೂರ ಎರಡರಿಂದ ಸ್ಟಾರ್ಟಿಂಗ್ ಇದೆ, ನಾನೂರವರೆಗೆ ಇದೆ ಸರ್. ನೋಡಿ ಕ್ವಾಲಿಟಿ ಕ್ವಾಲಿಟಿ ನೋಡಿ ಸರ್,
ಓಕೆ, ಕ್ವಾಲಿಟಿ ಓ ಸೂಪರ್ ಸರ್ ಅಲ್ವಾ?
ನೂರ ಎರಡು.
ಬಟ್ ವೀಕ್ಷಕರ ಕ್ವಾಲಿಟಿ ನೀವು ಸರ್ ಡೈರೆಕ್ಟ್ ಆಗಿ ಬಂದು ನೋಡಿದ್ರೆ ಅದೇ ಇರುತ್ತೆ ಕ್ವಾಲಿಟಿ.
ಇದು ಅದನ್ನೇ ಇರುತ್ತೆ ಸರ್. ಇದು ನೋಡಿ ಪ್ರಿಂಟೆಡ್ ನಲ್ಲಿ only one thirty five rupees.
ಓಕೆ, printed one thirty five just
ಎಲ್ಲ ಎರಡು ಎರಡು ಮೂರು ಮೂರು ಸ್ಯಾಂಪಲ್ ಕೊಡ್ಸ್ ತೋರಿಸ್ತಾ ಇದೀನಿ. ವೆರೈಟಿ ಫುಲ್ ಎಲ್ಲ ಇದೆ.
ಅಲ್ವಾ?
ಎಷ್ಟು ಸಾವಿರ ರೂಪಾಯಿ ಬೇಕಾದ್ರೆ ಸಿಕ್ಬಿಡುತ್ತೆ ಸರ್ ನೋಡಿ.
ವೀಕ್ಷಕರು ನೋಡಿ ಕಾಣ್ತಿದೆ ಪ್ರಿಂಟೆಡ್ ಫುಲ್ ಟ್ರೆಂಡಿಂಗ್ ಇದೆ ಸರ್, ಇದು ಪ್ರಿಂಟೆಡ್ ಅಲ್ವಾ?
ಹೌದು ಸರ್, ನೋಡಿ ಇದು ಕ್ವಾಲಿಟಿ ನೋಡಿ ಸರ್, just one forty rupees.
ಅಲ್ವಾ? Just one forty.
Colour quality full guarantee ಬರುತ್ತೆ, ಬರುತ್ತೆ.
Colour quality ನೋಡಿ ವೀಕ್ಷಕರು ಎಲ್ಲ ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಇದೀವಿ.
ಅದು ಎಲ್ಲ. ಮತ್ತೆ ಇವತ್ತು ಹೊಸ ಐಟಮ್ ಬಂದಿದೆ, ಕೋಡ್ ಐಟಮ್.
ಹೊಸ ಐಟಮ್ ಸೊ ಮಾರ್ಕೆಟ್ ಅಲ್ಲಿ trending.
ಹೌದು ಸರ್, ಹೌದು sir, trading code item only one thirty rupees sir.
Okay okay okay. ಓ ಇದನ್ನು ಸೂಪರ್ ಆಗಿದೆ ಸರ್ ಅಲ್ವಾ?
ಹೌದು sir, only one thirty rupees sir.
ಡಿಸೈನ್ ಎಲ್ಲ ಓಕೆ
ಈ ಐಟಮ್ ಮಾರ್ಕೆಟ್ ಅಲ್ಲಿ ಬಂದ್ರೆ ಸಿಕ್ಕತ್ರೆ ನಿಮಗೆ ಐನೂರು ಇನ್ನೂರು ಮೇಲೆ ಸಿಕ್ಕತ್ತೆ.
ಅಲ್ವಾ?
ನಂತರ ನೂರ ಮೂವತ್ತು ರೂಪಾಯಿ ಓನ್ಲಿ.
ಗಾರ್ಮೆಂಟ್ಸ್ ರೇಟ್ ಎಲ್ಲ ಕೊಡ್ತಾ ಇದ್ರಿ ಮ್ಯಾನುಫ್ಯಾಕ್ಚರ್.
ಹೌದು ಸರ್, ಮ್ಯಾನುಫ್ಯಾಕ್ಚರಿಂಗ್ ರೇಟ್ ನಲ್ಲಿ, ಗಾರ್ಮೆಂಟ್ ರೇಟ್ ನಲ್ಲಿ ಕೊಡ್ತೀನಿ ನಿಮ್ಗೆ ನಾವು ನಿಮಗೆ. ನೋಡಿ ಸರ್, ಇದನ್ನ ಅಷ್ಟೇ ನೂರ ಮೂವತ್ತು ರೂಪಾಯಿ.
ಓಕೆ, ಇದನ್ನು ಅಷ್ಟೇ. ಓಕೆ, ಒಂದು ಒಂದು ಅಂತಿಲ್ಲ ಡಿಸೈನ್ಗಳು ನೂರಾರು ಡಿಸೈನ್ಗಳು ಇದಾವಲ್ವಾ?
ಇದು ನೋಡಿ ಹೊಸ Design teddy.
ಓಕೆ ಸೂಪರ್. Teddy.
ಹೌದು sir, only one forty nine.
Okay super. Just one forty nine.
Yes sir.
Super sir, super. ಯಾವ ಟೈಪ್ ಇದೆ ಸರ್?
ಸರ್ ತುಂಬಾ ಕ್ವಾಲಿಟಿ ಇದೆ ಸರ್ ನೋಡಿ.
ಓ ಯಾವ ಸರ್ ಇದಕ್ಕೆ?
ಪಾಪ್ಕಾರ್ನ್, ಅದು popcorn only one forty five rupees.
Popcorn.
ಹೌದು sir,
Super sir, popcorn type ಇದೆ, ಸೂಪರ್
ವೆರೈಟಿ ಎಲ್ಲ ತುಂಬಾ ಇದೆ ಸರ್. ಎಲ್ಲ ಸ್ಯಾಂಪಲ್ ಎಲ್ಲ ಮಾತ್ರ ತೋರಿಸ್ತಾ ಇದೀನಿ ನಿಮಗೆ.
ಅಲ್ವಾ?
ನೀವು ಕವರ್ ಮಾಡಿ ಫುಲ್.
ತುಂಬಾ ಟೈಪ್ ಇದೆ ಕಲರ್ಸ್ ಎಲ್ಲ.
ಹೌದು ಸರ್,
ವೀಕ್ಷಕ ನೋಡಿ ಕಾಣ್ತಿದೆ ಹೆಂಗಿದೆ ಅಂತ ನೋಡಿ.
ಫುಲ್ ಅಂಗಡಿ ಕವರ್ ಮಾಡಿ ಸರ್. ಫುಲ್ ಅಂಗಡಿಯಲ್ಲಿ ಎಷ್ಟು ಪೀಸ್ ಬೇಕಾ ನಿಮ್ಗೆ ಎಷ್ಟು ಸಿಕ್ಬಿಡುತ್ತೆ.
Okay,
ಓನ್ಲಿ ನೂರ ನಲ್ವತ್ತು ರೂಪಾಯಿ. ಮಾರ್ಕೆಟ್ ಅಲ್ಲಿ ಏನು ಕೊಡಲ್ಲ sir.
just oh popcorn full trending ಇರುವಂತದಲ್ವಾ?
Popcorn item, full trending item.
ಇದು ಯಾವ ತರ ಡಿಫ್ರೆಂಟ್ ಇದೆ?
ಇದು denim, denim sir.
Denim type Denim ಏನಿದೆ ಸರ್ ಇದು?
ಅದು ಡೆನಿಯಂ ಕ್ಲಾತ್ ಶರ್ಟ್ ಬರುತ್ತೆ, ಇನ್ನೂರ ಮೂವತ್ತು ರೂಪಾಯಿ ಸರ್ ಓನ್ಲಿ.
ಓ ಸೂಪರ್ ಸರ್ ಅಲ್ವಾ?
ಮಾರ್ಕೆಟ್ ನಲ್ಲಿ ಹೋದ್ರೆ ಆರಾಮಾಗಿ ಮಾರ್ತಾರೆ ಸರ್ ನೋಡಿ.
ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ತನಕ ಮಾರ್ತಾರೆ ಮಾರ್ಕೆಟ್ ಅಲ್ಲಿ. ಓಕೆ, ಡೆನಿಮ್ ಫುಲ್ ಟ್ರೆಂಡಿಂಗ್ ಇರುವಂತದ್ದು, ಎಲ್ಲಾ ಟೈಪ್ಸ್ ಕಲರ್ ಇದೆ.
ಹೌದು ಸರ್, ಇನ್ನೂರ ಮೂವತ್ತು ಅಲ್ಲಲ್ಲಿ ಟೈಪ್ ಕಲರ್ ನಲ್ಲಿ ಬರುತ್ತೆ, ಮೂರ್ ನಾಲ್ಕು ಕಲರ್ ಬರುತ್ತೆ ಇದರಲ್ಲಿ.
ಓಕೆ
ನೂರ ಮೂವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ ಡೆನಿಮ್ ನಲ್ಲಿ.
ಓಕೆ, ಪ್ರೀಮಿಯಂ ಕ್ವಾಲಿಟಿ.
ಮತ್ತೆ ಇದು ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ನೋಡಿ ಸರ್. ಹೌದು ಸರ್, Only ninety rupees ನಿಂದ ನಾನೂರವರೆಗೆ ಇದೆ ಸರ್.
Oh super. Ninety rupees ಇಂದ ನಾನೂರು ರೂಪಾಯಿವರೆಗೂ.
ಹೌದು ಸರ್,
ವೀಕ್ಷಕರೇ ನೋಡಿ ನಿಮ್ಗೆ ಪೂರ ಕಾಣಿಸ್ತಾ ಇದೆ ನೋಡಿ, ಎಲ್ಲ ಕಸ್ಟಮರ್ ಬಂದಿದೆ ನೋಡಿ.
ಫುಲ್ ಅಂಗಡಿ
ಯಾವಾಗ್ಲೂ ಏನಂತಂದ್ರೆ ಫುಲ್ ರಶ್ ಇರುತ್ತೆ, ನೇರವಾಗಿ ಗಾರ್ಮೆಂಟ್ಸ್ ಇಂದಾನೆ ಇಲ್ಲಿಗೆ ಬರುತ್ತೆ ನೋಡಿ. ಕಾಣ್ತಿದೆ ನಿಮ್ಗೆ ಯಾವ ತರ ಇದೆ ಅಂತ ಹೇಳಿ.
ನೋಡಿ, ಪ್ರೀಮಿಯಂ ಕ್ವಾಲಿಟಿ ಚೆಕ್ ಆಫೀಸ್ ಅವ್ರು ಹಾಕ ಹಾಕೋದು ಇದು.
ಓಕೆ ತುಂಬಾ ಮೃದು ಇದೆ. ಆಫೀಸಲ್ಲಿ ಆಫೀಸಲ್ಲಿಗೂ ಇದೆ, ಆಮೇಲೆ ಯುವಕರು ಹಾಕೋ ಟೈಪ್ ಇದೆ.
ಹೌದು ಸರ್, ಹೌದು ಸರ್, ಅಲ್ಲಿ ಇನ್ನೂರು ರೂಪಾಯಿ ಸರ್.
ಜಸ್ಟ್ ಇನ್ನೂರು ರೂಪಾಯಿ.
ಹೌದು ಸರ್. ಇದ್ರ ಮೇಲೆ ಆಮೇಲೆ ಕಿಡ್ಸ್ ಬರುತ್ತೆ ನಿಮಗೆ, ಮಕ್ಳಿಗೆ ಇದೆ ನೋಡಿ.
ಓಕೆ, ಕಿಡ್ಸ್ ಮಕ್ಕಳಿಗೂ ಇದೆ, ಚಿಕ್ಕ ಮಕ್ಕಳಿಗೂ ಅಲ್ವಾ?
ಮಕ್ಕಳದ್ದು ಎಲ್ಲ ಟ್ರೆಂಡಿಂಗ್ ಟ್ರೆಂಡಿಂಗ್ ಐಟಮ್ ಇರುತ್ತೆ. One twenty five, one seventy five, one ninety five, one eighty five ನೋಡಿ ಸರ್.
ಓ super sir. Okay okay, ಎಲ್ಲ ಟೈಪ್ಸ್ ಇದೆ.
ಎಲ್ಲ ಟೈಪ್ ಸಿಕ್ಬಿಡುತ್ತೆ ಸರ್.
Super sir.
ಬಟ್ಟೆ ಬಿಸ್ನೆಸ್ ಯಾವಾಗಲೂ ನಡೀತಾ ಇರುತ್ತೆ ಸರ್. ಎಷ್ಟು ಕಾಂಪ್ಲಿ ಕಾಂಪಿಟೇಷನ್ ಆಗಲಿ ಬಟ್ಟೆ ಬಿಸ್ನೆಸ್ ನಡೀತಾ ನಡೀತಾ ಇದೆ, ಗ್ಯಾರಂಟಿ ನಡೀತಾ ನಡೀತಾ ಸರ್, ಮಾತೇ ಇಲ್ಲ ಸರ್.
ಹಾ, ರೆಡಿಮೇಡ್ ಬಿಸ್ನೆಸ್ ಅಂತೂ ನಡೀತಾನೆ ಇರುತ್ತೆ ಟ್ರೆಂಡಿಂಗ್ ಅಲ್ಲಿ, ಬೀಳುವಂತ ಮಾತೇ ಇಲ್ಲ. ಪ್ರಾಫಿಟ್ ಅನ್ನೋ ವಿಚಾರಕ್ಕೆ ಯಾವ ತರ ಸರ್? ಫೋರ್ಟಿ ಫಿಫ್ಟಿ ಪರ್ಸೆಂಟ್ ವರೆಗೂ ಮಾರ್ಜಿನ್ ಇದೆ ಅಲ್ವಾ?
ಮಾಡ್ಬೋದು ಸರ್, ಆರಾಮಾಗಿ ಮಾಡ್ಬೋದು.
ಅಲ್ವಾ?
ಹೌದು sir.
Super sir, super
daily ಹತ್ತು ಸಾವಿರಕ್ಕೆ ಬಿಸ್ನೆಸ್ ಮಾಡಿದೆ ಅಂದ್ರೆ ಸಾಕಾ ಸರ್ ನಿಮಗೆ?
ಅಲ್ವಾ?
ಹೌದು ಸರ್.
ಓಕೆ, ಕೊನೆಯದಾಗಿ ಏನಂತ ಹೇಳ್ತೀರಾ?
ಸರ್ ನೀವು ಡಿಸ್ಟಿಕ್, ಹಳ್ಳಿ, ಊರು, ಟೌನ್, ಮನೆಯಲ್ಲಿ ಮಾಡಿ, ಲೈನ್ ನಲ್ಲಿ ಹೋಗಿ ಮಾಡಿ, ಎಲ್ಲ ಟೈಪ್ ಮಾಡಿದ್ರೆ ನೀವು ಬನ್ನಿ ನಮ್ಮ ಅಂಗಡಿಗೆ ಬನ್ನಿ.
ಹಾ,
ನಂತರ ಯಾವ ತರ ಮಾಡ್ಬೇಕಾದ್ರು ನಾನು ಹೇಳ್ಕೊಡ್ತೀನಿ ನಿಮ್ಗೆ.
ತಿಳಿಸ್ಕೊಡ್ತೀರಲ್ಲ?
ಹೌದು ಸರ್. ಮತ್ತೆ ನಿಮ್ಗೆ ಎಲ್ಲಿ ಬೇಕಾದ್ರೆ ನಾವು ಐಟಮ್ ಕಳಿಸ್ಬಿಡ್ತೀನಿ ಸರ್ ನಿಮ್ಗೆ, ಎಲ್ಲಿ ಬೇಕಾದ್ರೆ ಸರ್.
ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೆ ಕಳಿಸ್ಕೊಡ್ತೀರಿ ಇಲ್ಲಿಂದಾನೆ.
ಹೌದು ಸರ್, ಆರಾಮಾಗಿ ಬಿಸ್ನೆಸ್ ಮಾಡು.
ಓಕೆ, ಆರಾಮಾಗಿ ಬಿಸ್ನೆಸ್ ಮಾಡ್ಬೋದು. ಒಂದ್ ಮೂವತ್ ಸಾವಿರ ಬಂಡವಾಳ, ಎಷ್ಟು ಬಂಡವಾಳ ಮಾಡ್ಬೋದು
ಮಿನಿಮಮ್ ಮೂವತ್ತು ಸಾವಿರದಿಂದ ಸ್ಟಾರ್ಟ್ ಮಾಡ್ಬೋದು ಸರ್.
ಬಂಡವಾಳ?
ಹೌದು ಸರ್. ಸರ್ ನಮ್ದು ಹೋಲ್ಸೇಲ್ ಇಲ್ಲ, ರಿಟೇಲ್ ಇಲ್ಲ, ನಮ್ಮ ಮ್ಯಾನುಫ್ಯಾಕ್ಚರಿಂಗ್.
ಓಕೆ
ನಮ್ಮ ಮಾರ್ಕೆಟ್ ನಲ್ಲಿ ಟ್ರೈ ಮಾಡಿ ನೀವು ಮತ್ತೆ ಬನ್ನಿ ನಮ್ಮ ಹತ್ರ.
ಓಕೆ,
ಈ ರೇಟ್ ನಲ್ಲಿ ಯಾರು ಕೊಡಲ್ಲ, ನಾನು ಗ್ಯಾರಂಟಿ ಹೇಳ್ತೀನಿ ಸರ್.
ಆ ರೇಟ್
ಒಂದು ಪ್ಯಾಕೆಟ್ ನಲ್ಲಿ ಆರು ಪೀಸ್ ಬರುತ್ತೆ, ಆರು ಪೀಸ್ ಒಂದೇ ಒಂದ್ ಸೈಜ್ ಬರುತ್ತೆ. ಯಾವ ಏರಿಯಾನಲ್ಲಿ ನಿಮಗೆ ಒನ್ ಒನ್ ಏರಿಯಾನಲ್ಲಿ ಒನ್ ಒನ್ ಸೈಜ್ ಜಾಸ್ತಿ ಹೋಗುತ್ತೆ.
ಓಕೆ,
ಎಂ ಸೈಜ್ ಅಲ್ಲಿ ಒನ್ ಏರಿಯಾನಲ್ಲಿ ಜಾಸ್ತಿ ಹೋಗುತ್ತೆ, ಎಕ್ಸ್ ಸೈಜ್ ನಿಮ್ಗೆ ಯಾವ ಸೈಜ್ ಸಪ್ರೇಟ್ ಬೇಕಾ ಸಪ್ರೇಟ್ ಸೈಜ್ ಸಿಗ್ಬೋದು ಸರ್.
ಅದನ್ನು ಮಾಡುತ್ತೆ.
ಹೌದು sir.
Okay okay, super sir, ಇಷ್ಟೆಲ್ಲ ಖುಷಿ ಅನ್ಸಿತ್ತು. ಓಕೆ ಸರ್, thank you, ನಮಸ್ತೆ.
ನಮಸ್ತೆ ಸರ್.